ಹಾಯ್, ಹಲೋ, ನಮಸ್ತೆ, welcome back to Nikhil Talks YouTube channel. Guru, Bigg Boss Kannada season 11 ಇವತ್ತಿನ ಪ್ರೋಮೋ ರಿವ್ಯೂಗೆ ಸ್ವಾಗತ ಗುರು. ಇವತ್ತಿನ ಪ್ರೋಮೋದಲ್ಲಿ ಏನಾಯ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ ಗುರು. ಇವತ್ತು ಪ್ರೋಮೋ ಬಿಡ್ತಾರೆ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, chaitrakundapur ಅವರು ಹೋಗಿರ್ತಾರಲ್ಲ, ಆಸ್ಪತ್ರೆಗೆ ಹೋಗಿರ್ತಾರೆ. ನಿನ್ನೆ ನೀವು ನೋಡಿರ್ತೀರ ಎಪಿಸೋಡ್ ಅಲ್ಲಿ ಅವ್ರು ಬಿದ್ದಿರ್ತಾರೆ. ಅವ್ರನ್ನ ತಗೊಂಡೋಗಿ ಕನ್ಫೆಷನ್ ರೂಮ್ ಅಲ್ಲಿ ಬಿಡ್ತಾರೆ. ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಯಿಂದ ವಾಪಸ್ ಬರ್ತಾರೆ ಮತ್ತೆ ಮನೆಗೆ. ಮನೆಗ್ ಬಂದ್ಬಿಟ್ಟು ನಿಮ್ದು ಹೊರಗಡೆ ಹಿಂಗ್ ಕಾಣ್ತಿದೆ, ನಾನು ಅಲ್ಲಿ ವಿಚಾರಿಸ್ದೆ ಡಾಕ್ಟರ್ನ ಅಂತ ಎಲ್ಲ ಪ್ರತಿಯೊಬ್ಬರ ಹತ್ರನೂ ಹೇಳ್ತಿರ್ತಾರೆ. ಎಲ್ಲ ನೆಗೆಟಿವ್ ಆಗಿ ತೋರಿಸ್ತಿದ್ದಾರೆ, ನೆಗೆಟಿವ್ ಆಗಿ ನಾವ್ ಇದಾಗ್ತಿದೀವಿ ಅನ್ನೋ ತರ ಎಲ್ಲರ ಹತ್ರನು. trivikram ನೀವೆಲ್ಲಿದ್ದನು ವೇಸ್ಟೇ, ನಿಮ್ದೆಲ್ಲ ಕಡೆ ಒಂಥರ ನೆಗೆಟಿವ್ ಅನ್ನೋ ತರ ಎಲ್ಲ ಹೇಳ್ತಾಳೆ. ಧನರಾಜಣ್ಣ ನೀವು ಒಂಥರ ವೇಸ್ಟ್, ಅಲ್ಲಿ ಒಂಥರ ಪಿಸು ಧ್ವನಿಯಲ್ಲಿ ಮಾತಾಡಕ್ ಹೋಗ್ತಾಳೆ. ಅವಾಗ ಬಿಗ್ ಬಾಸ್ ಕಡೆಯಿಂದ ಒಂದ್ ಬರುತ್ತೆ, ನೀವು ಪಿಸು ಧ್ವನಿಯಲ್ಲಿ ಮಾತಾಡಂಗಿಲ್ಲ, ಜೋರಾಗಿ ಮಾತಾಡಿ ಅನ್ನೋ ತರ ಒಂದು ವಾಯ್ಸ್ ಬರುತ್ತೆ ಅಲ್ಲಿ. ಅದಾದ್ಮೇಲೆ ಸುದೀಪ್ ಸರ್ ಇವತ್ತು ಸಖತ್ತ ಕ್ಲಾಸ್ ತಗೊಂತಾರೆ. ಇವತ್ತು ಎಪಿಸೋಡ್ ಫುಲ್ ಬರೇ ಚೈತ್ರ ಕ್ಲಾಸ್ ತಗೊಳೋದೇ ನೋಡ್ತೀರಿ. ಅವಳು ತುಂಬಾ ನಾಟಕ ಆಡ್ತಿದ್ದಾಳೆ ಅಂತ ನನಗೆ ಅನ್ಸ್ತಿದೆ. ಅವರು ತುಂಬಾ ನಾಟಕ, ತುಂಬಾ ಓವರ್ ಆಗಿ ನಾಟಕ ಆಡ್ತಿದ್ದಾಳೆ. ನಿನ್ನೆ ಬಿದ್ದಿದ್ದು ಅಷ್ಟೇ, ಶಿಶಿರಿಗೆ ಮೋಸ ಮಾಡಿದ್ದೆ ಚೈತ್ರ, ಶಿಶಿರೇ ಸೇವ್ ಮಾಡಿದ್ದು ಚೈತ್ರನ. ಆದ್ರೂ ಕೂಡ ಶಿಶಿರಿಗೆ ಮೋಸ ಮಾಡಿ trivikram ಜೊತೆಗೆ ನಾನು ಜೋಡಿ ಆಗ್ತೀನಿ ಅಂತ ಅಲ್ಲಿ ಒಪ್ಕೊಂಡು ಅಲ್ಲಿ shishir ಹತ್ರ ಜಗಳ ಆಡಿದ್ಲು. ನಿನ್ನೆ ನೀವು ನೋಡಿರ್ತೀರಾ, ಕಳಪೆ ನನಗೆ ಕೊಡ್ತಾರೆ ನೋಡ್ತೀರಿ ಎಲ್ಲರೂ ಸೇರ್ಕೊಂಡು ಅಂತ ಅಂದಿರ್ತಾರೆ ಅವರೇ. ಅದಕ್ಕೋಸ್ಕರನೇ ಅವರೇ ನಾಟಕ ಮಾಡಿ ಬಿದ್ದಿದ್ದು ಅಂತ ನನಗನ್ಸ್ತಿದೆ ಗುರು. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ ಅವ್ರು ಬಿದ್ದಿದ್ದು, ಬಟ್ ಅದು ನಾಟಕ ಅಂತ ನನಗಂತೂ ಕ್ಲಿಯರ್ ಆಗಿ ಕಾಣ್ತಿದೆ. ನಿಜವಾಗ್ಲೂ ಆಗಿದ್ರೆ ಓಕೆ, ಬಟ್ ನಾಟಕ ಆಡ್ತಿದ್ರೆ ಇದೊಂಥರ ಮೈಂಡ್ ಗೇಮ್ ಆಡ್ತಾಳೆ ಗುರು. ಎಲ್ಲಿ ಕಳಪೆ ತಗೊಂಡ್ಬಿಡ್ತೀನೋ. ಮತ್ತೆ ಸುದೀಪ್ ಸರ್ ಇವತ್ತು ಬೈತಾರೆ ಅಂತಾನೂ ಗೊತ್ತು. ಬೈದಿದಾಮೇಲೆ ನನಗೆ ಇಲ್ಲಿ ಉಸಿರು ಕಟ್ಟಂಗ್ ಆಗ್ತಿದೆ, ನನ್ನ ಬಿಟ್ಬಿಡಿ, ನನ್ ಮನೆಗೆ ಹೋಗ್ಬೇಕು ಅಂತ ಏನೇನೋ ಮಾತಾಡ್ತಿದ್ದಾಳೆ. ತುಂಬಾ ಡೇಂಜರ್ ಗುರು. ನಾನು ಮೊನ್ನೆನೆ ಹೇಳಿದ್ದೆ, ಮೊನ್ನೆನೆ ಒಂದು ವಿಡಿಯೋ ಮಾಡಿದ್ದೆ, chaitrakundapur ತುಂಬಾ ಡೇಂಜರು ಈ ಬಿಗ್ ಬಾಸ್ ಮನೇಲಿ ಅಂತ. ಅದು ಕರೆಕ್ಟ್. ಅವಳು ಹೊರಗೂ ಹಂಗೆ ಆಕ್ಟಿಂಗ್ ಮಾಡಿದ್ದು. ನಾವು ಅವ್ರ ಪರ್ಸನಲ್ ವಿಷಯಕ್ಕೆ ಹೋಗ್ತಿಲ್ಲ, ಆದ್ರೆ ಅವಳು ತುಂಬಾ ಡೇಂಜರ್. ನೀವು ನೋಡಿರ್ತೀರ, 1 ಇಯರ್ ಬ್ಯಾಕು ಜೈಲಿಗೆ ಕರ್ಕೊಂಡು ಹೋಗಾಗ್ಲೂ ಇದೇ ನಾಟಕ. ಅಲ್ಲಿ ಡಾಕ್ಟ್ರು ಸಹ ಹೇಳ್ತಾರೆ, ಇಲ್ಲ ಅವ್ರಿಗೆ ಏನೂ ಆಗಿಲ್ಲ, ಅದು ನಾಟಕ, ಅದೇನ್ ನೊರೆ ಬಂದಿಲ್ಲ ಅವ್ರ ಬಾಯಿಂದ. ಅವಾಗ್ಲೂ ಸಹ ಒಂಥರ ನಾಟಕ ಮಾಡಿರ್ತಾರೆ. ಇಲ್ಲೂ ಒಂಥರ ನಾಟಕ ಮಾಡ್ತಿದಾರಲ್ಲ, ಅದಕ್ಕೆ ಅವ್ರದ್ದು ರಿಯಲ್ ಏನಪ್ಪಾ ಅಂದ್ರೆ ರಿಯಲ್ ವ್ಯಕ್ತಿತ್ವ ಅದೇ. ಹೊರ್ಗಡೆನೂ ಅವ್ರು ಹಂಗೆ ಇರೋದು, ಒಳಗಡೆನೂ ಹಂಗೆ ಇದ್ದಾರೆ. ಇಂಥವ್ರನ್ನೆಲ್ಲ ಯಾಕೆ ಸೆಲೆಕ್ಟ್ ಮಾಡ್ತಾರೆ ಬಿಗ್ ಬಾಸಿಗೆ ಅಂತ ಅರ್ಥ ಆಗಲ್ಲ. ಅದೇನ್ ಎಂಟರ್ಟೈನ್ಮೆಂಟ್ ಕೊಡ್ತಿದಾರ ಅವ್ರ ಜನರಿಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ಗುರು. ಎಷ್ಟೋ ಟ್ಯಾಲೆಂಟ್ ಇದಾವೆ ಕರ್ನಾಟಕದಲ್ಲಿ, ಅವ್ರನ್ನೆಲ್ಲ ಪಿಕ್ ಮಾಡೋದ್ ಬಿಟ್ಟು ಯಾರ್ಯಾರನ್ನೋ ಪಿಕ್ ಮಾಡ್ತಾರೆ. ಇಂತಿಂಥವ್ರನ್ನೆಲ್ಲ ಕರ್ಕೊಂಬಂದ್ ಇಲ್ಲಿ ಬಿಟ್ಟು ಆಮೇಲೆ ಅವ್ರನ್ನ ನಾವು ನೋಡ್ಬೇಕು ಮನೇಲಿ ಕೂತ್ಕೊಂಡು.
ಸಖತ್ತ ಕ್ಲಾಸ್ ತಗೊಂಡಿರ್ತಾರೆ ಇವತ್ತು ಸುದೀಪ್ ಸರ್, ನೋಡ್ಕೊಳ್ಳಿ. ಇವತ್ತು 9 ಗಂಟೆಯಿಂದ ಫುಲ್ ಕಂಟಿನ್ಯೂಸ್ ಆಗಿ ನೋಡಿ, ಸಖತ್ತ ಕ್ಲಾಸ್ ಇರುತ್ತೆ. ಚೈತ್ರಾಗೆ ಫುಲ್ ಕ್ಲಾಸ್, ಯಾಕಂದ್ರೆ ಅವಳೇ ಈ ವಾರ ಕಳಪೆ, ಇನ್ಯಾರು ಇಲ್ಲ. ಧನ್ರಾಜರ್ ಅಲ್ವೇ ಅಲ್ಲ ಗುರು. mokshitha ನು ಕೂಡ ಇವಾಗ ತುಂಬಾ ಓವರ್ ಆಗಿ ಆಡ್ತಿದಾರೆ ಒಂಥರ. ಅಹಂಕಾರಿ ಅಂತ ಅಂದ್ರಲ್ಲ ಧನರಾಜ್, ಅದು ಯಾಕೋ ನನಗೆ ಯಾಕೋ ನಿಜ ಅನ್ಸ್ತಿದೆ. ನಿಜ ಅಹಂಕಾರಿ ಅಂತ ನನಗೂ ಅನ್ಸ್ತಿದೆ. ಶೋ ನೋಡುವಾಗ ನನಗೂ ಹಂಗೆ ಅನ್ಸ್ತಿದೆ. mokshitha ತುಂಬಾ ಅಹಂಕಾರಿಯಾಗಿ ಇದ್ದಾರೆ. ಚೈತ್ರ ತುಂಬಾ ಡೇಂಜರ್ ಗುರು. ಇವತ್ತು ಫುಲ್ ಕ್ಲಾಸ್ ಇರುತ್ತೆ ನೋಡಿ ಬಿಗ್ ಬಾಸ್. ನಾಳೆ ಮತ್ತೆ ಇನ್ನೊಂದು ಪ್ರೋಮೋ ರಿವ್ಯೂ ಮಾಡೋಣ, ಮತ್ತೆ ಎಪಿಸೋಡ್ ರಿವ್ಯೂ ಇರುತ್ತೆ ನಾಳೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಸೈನಿಂಗ್ ಆಫ್.